ದೇಶದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರದ ಸಂದರ್ಭದಲ್ಲಿ ಆರ್ಥಿಕತೆಯನ್ನು ನರೇಂದ್ರ ಮೋದಿ ಮೇಲೆತ್ತಿದ್ದಾರೆ. ಭಾರತದಲ್ಲಿ ಅತಿ ಹೆಚ್ಚು ಬೆಲೆ ಏರಿಕೆ ಆಗಿದ್ದು ಯುಪಿಎ ಕಾಲದಲ್ಲಿ. ಬೆಂಗಳೂರಿನಲ್ಲಿ ಶಾಸಕ ಅಶ್ವಥ್ ನಾರಾಯಣ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಎನ್ಡಿಎ ಅವಧಿಯ ಸಾಧನೆಗಳ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಲಾಗಿದೆ. ಸತ್ಯಾಸತ್ಯತೆಯನ್ನ ಕೇಂದ್ರ ಶ್ವೇತಪತ್ರದ ಮೂಲಕ ಜನರ ಮುಂದಿಟ್ಟಿದೆ. ವಾಜಪೇಯಿ ಕಾಲದಲ್ಲಿ ದೇಶದ ಅಭಿವೃದ್ಧಿಗೆ ಅಡಿಪಾಯವನ್ನ ಹಾಕಲಾಯಿತು. ಅದನ್ನ ಸಮರ್ಥವಾಗಿ ಮುಂದೆ ಬಂದ ಯುಪಿಎ ಸರ್ಕಾರ ಕೊಂಡೊಯ್ಯಲಿಲ್ಲ. ಮೋದಿಯವರು ನಂತರ ಪ್ರಧಾನಿಯಾಗಿ ದೇಶದ ಕಷ್ಟದ ಆರ್ಥಿಕತೆಯನ್ನ ಮೇಲೆತ್ತಿದ್ದಾರೆ ಅಂತ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ.
ತರೋ
ಈ ಸಂದರ್ಭದಲ್ಲಿ ಯಾಕೆ ಮೋದಿ ದೇಶದ ಪ್ರಧಾನಿಯಾಗಬೇಕು, ಮತ್ತೊಮ್ಮೆ ಮೋದಿ ಯಾಕೆ ಬೇಕು, ಈ ನಿಟ್ಟಿನಲ್ಲಿ ಹಲವು ನಾಯಕರು, ವಿಶೇಷವಾಗಿ ಬಿಜೆಪಿ ನಾಯಕರು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಯು ಪಿ ಎ ಸರ್ಕಾರ ಏನು ಮಾಡಿದೆ ಯು ಪಿ ಎ ಕಾಲದಲ್ಲಿ ಅಂತ ಅದನ್ನು ಬಯಲಿಗೆಳೆಯುವಂತಹ ಎಲ್ಲ ಪ್ರಯತ್ನವನ್ನು ಅಂಕಿಅಂಶಗಳ ಮೂಲಕವೇ ಮಾಡ್ತಾ ಇದ್ದಾರೆ. ಸೊ ಅದರ ಮುಂದುವರೆದ ಭಾಗ ನೋಡ್ತಾ ಇದ್ದೀರಿ. ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಹಲವಾರು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೋದಿ ಪ್ರಧಾನಿಯಾದ ನಂತರ ದೇಶದ ಆರ್ಥಿಕತೆಯನ್ನ ಮೇಲೆತ್ತಿದ್ದಾರೆ. ಭಾರತದಲ್ಲಿ ಅತಿ ಹೆಚ್ಚು ಬೆಲೆ ಏರಿಕೆಯಾಗಿದ್ದು ಯುಪಿಎ ಕಾಲದಲ್ಲಿ. ಎನ್ ಡಿ ಎ ಅವಧಿಯ ಸಾಧನೆಗಳ ಬಗ್ಗೆ ಈಗಾಗಲೇ ಎನ್ ಡಿ ಎ ಅಥವಾ ಬಿಜೆಪಿ ಏನಿದೆ ಶ್ವೇತಪತ್ರವನ್ನು ಹೊರಡಿಸಿದೆ, ಜನರ ಮುಂದಿಡುವಂತಹ ಪ್ರಯತ್ನವನ್ನು ಮಾಡಿದೆ.
ಇಲ್ಲೆಲ್ಲ ಸಾಲದ ಸುಳಿ
ಪಾರದರ್ಶಕವಾಗಿ ಇದೆಲ್ಲವೂ ಕೂಡ ಜನರ ಮುಂದಿದೆ. ಅದೇ ರೀತಿ ಯುಪಿಎ ಕೂಡ ಏನ್ ಸಾಧನೆ ಮಾಡಿದ್ದಾರೆ ಎನ್ನುವಂತಹ ಶ್ವೇತಪತ್ರವನ್ನು ಹೊರಡಿಸ್ಲಿ, ಜನಗೂ ಕೂಡ ಅರ್ಥ ಆಗುತ್ತೆ. ನೋಡಿ, ಯುಪಿಎ ಕಾಲದಲ್ಲೇ ಬೆಲೆ ಏರಿಕೆ ಅನ್ನೋದಾಗಿದ್ದು, ವಾಜಪೇಯಿ ಕಾಲದಲ್ಲಿ ಅಭಿವೃದ್ಧಿ ಅನ್ನೋದು ಆರಂಭ ಆಗಿದ್ದು, ಆದ್ರೆ ಅದನ್ನ ಯು ಪಿ ಎ ನಂತರದ ದಿನಗಳಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿಲ್ಲ ಅನ್ನೋದು ಅಶ್ವಥ್ ನಾರಾಯಣ್ ಅವರ ಮಾತು.
ಬ್ಯಾಂಕ್ಗಳು ಮುಚ್ಚಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬ್ಯಾಂಕ್ಗಳನ್ನ ಉಳಿಸಿ ಇವತ್ತು ಎಲ್ಲರಿಗೂ ಸಲ್ಲುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿದಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು I B C code ಅನ್ನ, ಇನ್ಸಾಲ್ವೆನ್ಸಿ ಬ್ಯಾಂಕ್ ಕೋಡ್ ಅನ್ನ ತಂದುಕೊಟ್ಟವರು ನರೇಂದ್ರ ಮೋದಿ ಅವರು. ಇವತ್ತೇನಾರ ಸಾಲವನ್ನು ಕಟ್ಟೋದ್ರಲ್ಲಿ ಮೂರು ತಿಂಗಳಿಗಿಂತ ಹೆಚ್ಚು ಸಮಯ ತಗೊಂಡ್ರೆ ತಕ್ಷಣ ಎನ್ ಪಿ ಎ ಮಾಡುವಂತದ್ದಾಗಿದೆ. ಅದು ಎಷ್ಟೇ ದೊಡ್ಡವರಾಗಲಿ ಆಸ್ತಿಗಳನ್ನ ಮುಟ್ಟುಗೋಲು ಮಾಡಿ ಅದನ್ನು ಪಾವತಿ ಮಾಡಿಸೋ ರೀತಿಯಲ್ಲಿ ಕಾನೂನುಬದ್ಧವಾಗಿ ದೊಡ್ಡವರಾಗಿರ್ಲಿ ಯಾರೇ ಆಗಿರಲಿ ಅವರನ್ನ ಕಾನೂನಿನ ಪ್ರಕ್ರಿಯೆಯಲ್ಲಿ ತರುವಂತ ಒಂದು ತೀವ್ರವಾದಂತಹ ಒಂದು ಕ್ರಮವನ್ನ ನಮ್ಮ ಎನ್ ಡಿ ಎ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರಲ್ಲಿ ಆಗಿದೆ. ಇವೆಲ್ಲವೂ ಬಹಳ ಬಲಿಷ್ಠವಾಗಿ ಇವತ್ತು ಆರ್ಥಿಕ ವ್ಯವಸ್ಥೆ ಏನಾರು ಇಲ್ಲದೆ ಇದ್ರೆ, ಬ್ಯಾಂಕ್ಗಳು ಇಲ್ಲದೆ ಇದ್ರೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು ಅಂತ ಯೋಚನೆ ಮಾಡಿ, ಬ್ಯಾಂಕ್ಗಳು ಇಲ್ಲದೆ ಇದ್ರೆ ಏನಾಗ್ಬೋದಿತ್ತು ಅಂತ ಒಂದ್ಸಲಿ ಯೋಚನೆ ಮಾಡಿ. ಈ ರೀತಿ ಜನರ ಹಿತವನ್ನ ಮರೆತು ತಮ್ಮ ಸ್ವಂತ ಹಿತದಲ್ಲಿ ಕೆಲಸ ಮಾಡಿದಂಥವ್ರು ಕಾಂಗ್ರೆಸ್ನವರು. ಹಾಗೆ external borrowings, E C B external commercial borrowings ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾಡ್ಕೊಂಡಿದ್ರು. ಇವತ್ತು ಇದು ಐದು ಪರ್ಸೆಂಟ್ ಅಲ್ಲಿದೆ.
ಇವೆಲ್ಲವೂ ಎಲ್ಲ ಒಂದ್ ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಏನಾಗಿತ್ತು ಅಂದ್ರೆ, ಭಾರತ ಅಂದ್ರೆ ಸಮಸ್ಯೆ, ಭಾರತ ಅಂದ್ರೆ ಇಲ್ಲಿ ಭರವಸೆದಾಯಕವಾಗಿಲ್ಲ, ಇಲ್ಲೆಲ್ಲ ಸಾಲದ ಸುಳಿಯಲ್ಲಿ ಸಿಗಾಕೊಂಡವ್ರೆ, ಇಲ್ಲೇನು ಭರವಸೆದಾಯಕವಾಗಿಲ್ಲ, ನಾವು ಬಂಡವಾಳ ಹೂಡ್ಲಿಕ್ಕಾಗಲ್ಲ, ಇದನ್ನ ಲೋ ರೇಟಿಂಗ್ ಮಾಡಿಬಿಟ್ಟಿದ್ರು, ಕಂಪ್ಲೀಟ್ಲಿ ಲೋ ರೇಟಿಂಗ್. ಅದಕ್ಕೆ ಹೇಳ್ತಿದ್ರು, ಇವತ್ತು ಸಹ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, weakest leadership. U P A ಅವಧಿಯಲ್ಲಿ ಲೀಡರ್ಶಿಪ್ ಅನ್ನುವಂಥದ್ದೇ ಇರಲಿಲ್ಲ. ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ನ ನ್ಯಾಷನಲ್ ಅಡ್ವೈಸರಿ ಬೋರ್ಡ್ ಕೌನ್ಸಿಲ್ನ ಅಧ್ಯಕ್ಷರಾಗಿ ಸೋಮ ಸೋನಿಯಾ ಗಾಂಧಿ ಅವರು ಪ್ಯಾರಲಲ್ ರಿಮೋಟ್ ಕಂಟ್ರೋಲ್ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲ ಒಂದ್ ಕಡೆ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳಿಗೆ ಆ ಇಡ್ತಾ ಇರಲಿಲ್ಲ, ಸರ್ಕಾರದಲ್ಲಿ ಆ ಜವಾಬ್ದಾರಿಯನ್ನು ಹೊತ್ತಂತ ಮಂತ್ರಿಗಳಿಗಾಗ್ಲಿ ಪ್ರಧಾನಮಂತ್ರಿಗಳಿಗೆ ಎಲ್ಲ ಒಂದ್ ಕಡೆ ಇಡ್ತಾ ಇರಲಿಲ್ಲ. ಹಾಗಾಗಿ ಲೀಡರ್ಶಿಪ್ನಲ್ಲೂ ದೊಡ್ಡ ಕೊರತೆ ಇತ್ತು. ಇದನ್ನು ಪ್ಯಾರಲಲ್ ಗವರ್ಮೆಂಟ್ನ ಮಾಡಿಕೊಂಡು ಇವರು ನಿರ್ವಹಣೆಯನ್ನು ಮಾಡ್ತಿದ್ರು. ಇ ಸಿ ಬಿನಲ್ಲೂ ತಮ್ಗೆ ಹೇಳಿದಾಗೆ ಇಪ್ಪತ್ತೊಂದು ಪರ್ಸೆಂಟ್ ಇ ಸಿ ಬಿ ತಗೊಳ್ತಿದ್ರು ಎಕ್ಸ್ಟರ್ನಲ್ ಬಾರೋಯಿಂಗು, ಈಗ ನಾಲ್ಕೂವರೆ ಪರ್ಸೆಂಟ್ಗಿದೆ. ಮತ್ತೆ ತಾವೆಲ್ಲ ನೋಡಿದ್ದೀರಾ ಯಾವ ರೀತಿ ಏರಿಕೆಗಳು, ಯಾವಾಗೆಲ್ಲ ಫೆಡ್ ಫೆಡರಲ್ ಗವರ್ಮೆಂಟ್ ಯು ಎಸ್ನಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಮಾಡಿದ ತಕ್ಷಣ ಹೇಗೆ ಹಣ ಇಂಡಿಯನ್ ರುಪಿ ಎಗನೆಸ್ಟ್ ಡಾಲರ್ ಹೇಗೆ ಕುಸಿದೋಗ್ತಿತ್ತು, ಡಾಲರ್ ಬೆಲೆ ಹೇಗೆ ಏರ್ತಿತ್ತು. ಇದೇ ನರೇಂದ್ರ ಮೋದಿ ಅವರ ಅವಧಿನಲ್ಲೂ ಈ ಒಂದು ಫೆಡರಲ್ ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡಿದ್ರು ಬರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಮಾತ್ರ ಏರಿಕೆಯಾಗಿದೆ. ಅವ್ರ ಕಾಲದಲ್ಲಿ ಹನ್ನೆರಡು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಸ್ವಿಂಗ್ ಆಗುವಂಥದ್ದು ಮತ್ತು ಏಕಕಾಲದಲ್ಲಿ ಮೂವತ್ತಾರು ಪರ್ಸೆಂಟ್ ಕುಸಿತ ಆಗಿರುವಂಥದ್ದಿದೆ ಡಾಲರು ಬೆಲೆ ಏರಿಕೆ ಆಗಿರುವಂಥದ್ದು ರುಪಿ ಇದರಲ್ಲಿ. ಸೊ ಈ ರೀತಿ ಎಲ್ಲೋ ಒಂದ್ ಕಡೆ ಅಸ್ಥಿರತೆ, ಯಾರೋ ಬಂಡವಾಳ ಹೂಡಿಕೆಯನ್ನು ಮಾಡಲಿಕ್ಕೆ ಹೆದರೋರು, ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮತ್ತೆ ಫಾರಿನ್ ರಿಸರ್ವ್ಸ್ ಫಾರಿನ್ ರಿಸರ್ವ್ಸ್ ನೋಡಿದಾಗ ಆ ಬ್ಯಾಂಕ್ಗಳು ಮುಚ್ಚಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬ್ಯಾಂಕ್ಗಳನ್ನ ಉಳಿಸಿ ಇವತ್ತು ಎಲ್ಲರಿಗೂ ಸಲ್ಲುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿದಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.